ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಶುಭೋದಯ ನನ್ನ ಮಗುವೇ, ನಾನು ಮಾಡುವುದು ಸರಿಯೋ ತಪ್ಪೋ ಎಂದು ನಿನಗೆ ನಿನ್ನ ಮೇಲೆ ಪದೇ ಪದೇ ಸಂದೇಹವೇಕೆ? ನೀನು ಮಾಡುವ ಕಾರ್ಯದಲ್ಲಿ ಯಾರಿಗೂ ಏನು ಕೆಟ್ಟದ್ದು ಇಲ್ಲದಿದ್ದರೆ ನಿನ್ನ ಮನಸ್ಸಿಗೆ ಸರಿ ಎನಿಸುವುದನ್ನು ನೀನು ಧೈರ್ಯವಾಗಿ ಮಾಡು. ಕೆಲವೊಮ್ಮೆ ನಿನ್ನಲ್ಲಿರುವ ಭಯವು ಒಳ್ಳೆಯದೇ. ಮುಂದಿನ ಹೆಜ್ಜೆ ಇಡುವ ಮುನ್ನ ಭಯವಾದರೆ ಒಂದು ಕಾರ್ಯ ಮಾಡುವುದರ ಬಗ್ಗೆ ಚೆನ್ನಾಗಿ ಯೋಚಿಸುವ ಅವಕಾಶ ಸಿಗುತ್ತದೆ. ಸ್ವಲ್ಪ ವಿಚಾರಿಸಿ ಮುನ್ನಡೆಯಬೇಕು ಎಂಬ ಅರಿವಾಗುತ್ತದೆ. ಅದೇ ಸಮಯ ಒಂದು ಕಾರ್ಯದಿಂದ ಒಳ್ಳೆಯದೇ ಆಗುತ್ತದೆ ಎಂದು ಮಾಡಲು ನಿರ್ಧರಿಸಿದ ಮೇಲೆ ಭಯವನ್ನು ಬಿಟ್ಟು ಮುನ್ನಡೆ, ನಿನಗೆ ಒಳ್ಳೆಯದಾಗುತ್ತದೆ. ನಿನ್ನ ಈ ದಿನ ಶುಭವಾಗಿರಲಿ. ಓಂ ಸಾಯಿರಾಮ್.